ಗುಂಡ್ಯಾ ಗುಂಡ್ಯಾ ಎಲ್ಲಿದೆಯಲ್ಲ?
ಗುಂಡೆ ಇಲ್ಲ, ಗುಂಡೆ ಹೊರಗೆ ಹೋಗೇನಾ? ಏನು ಕೆಲಸ ಇತ್ತನ?
ಅಯ್ಯ ಹೌದ್ರಿ, ಅದ ನೀನು ಹೇಳಿದ್ನಲ್ಲ ಸಂಜೆ ಮಾಡಿ ಹ್ಞೂ ಚಂದ್ರಿಕಾ ಫೋನ್ ಮಾಡಿದ್ಲ ಅಂತ ಹೇಳ್ಕಿಸಿಂದ, ಅದಕ್ಕೆ ಮತ್ತೆ ಇವತ್ತು ಹೆಣ್ಣು ನೋಡಕ್ಕೆ ಹೋಗೋದೈತಿ. ನೀವು ಎಲ್ಲಿಗೆ ಹೋಗ್ಬೇಡ್ರಿ, ಒಂದೀಟು ಕಾರ್ ಗೀರ್ ವರ್ಷಕ್ಕೆ ಇಡ್ರಿ ಹೋಗೋಣಂತ. ಹ್ಞೂ ಹೇಳ್ರಿ ನಿಮ್ಮ ಅವ್ವಾಗ್ನು.
ಅಲ್ಲ, ಅವ ಒಲ್ಲೆ ಅನ್ನಕತ್ತಾನಂತ ಅವನಿಗೆ ಯಾಕೆ ಚೋರಿ ಮಾಡಕತ್ತಿ ನೀನು?
ಅಲ್ರಿ, ಅವ ಹೇಳ್ದಂಗೆ ಕೇಳ್ಕೊಂಡು ಕುಂದ್ರಕತ್ತೇನ? ಹ್ಞೂ ಅಲ್ಲ, ಮಗನಿಗೆ ಮದುವೆ ಮಾಡೋದು ನಮ್ಮ ಜವಾಬ್ದಾರಿ ಐತಿ, ಮಾಡೋಣಂತ ಅಟ್ಟ. ಅವ ಒಲ್ಲಂತನ ಬೇಕಂತ ನಾವೆಲ್ಲ ನಮಗೆ ಬೇಕಾಗಿಲ್ಲ. ಹೋಗೋದಂದ್ರೆ ಹೋಗೋದು ಅಟ್ಟ ಇವತ್ತು.
ಆತ್ ತೋರ್ಬಾ, ಏನಾರ ಮಾಡು, ನಿನ್ನ ಇಷ್ಟ ನಿನ್ನ ಮಗನ ಇಷ್ಟ. ಆಮೇಲೆ ನನ್ನ ಮು ನನ್ನ ಮುಂದೆ ತಂದು ಕೇಶಿಂದ್ರ ಹೇಳಕ್ ಬರ್ಬೇಡ ನೋಡು, ಹಂಗಾತು ಹಿಂಗಾತ ಹೇಳಿ ಕೇಶಿಂದ್ರ.
ಅತ್ತಿ ಅತ್ತಿ ಎಲ್ಲದಿರಿ?
ಅಯ್ಯೋ ಏನಕ್ಕ, ತುಂಬಾ ಬಿಸಿ ಇದ್ದಂಗೆ ಕಾಣಿಸ್ತೀರಾ?
ಬಂದೆ ನೀ ಒಬ್ಬಕ್ಕಿ. ಹ್ಞೂ ಬಾ ಬಾ ಬಾ. ಅದಿನ್ವಾ ಅದಿನಿ ಬಜಿ ಅದೀನಿ ನೋಡುವ ನಾನು.
ಅಯ್ಯೋ ಅಕ್ಕ, ಅದು ಬಜಿ ಅಲ್ಲ, ಬಿಸಿ ಬಿಸಿ ಅಂತಾರೆ.
ಅಯ್ಯಯ್ಯವ ಹೌದನವ, ಗೊತ್ತಿರಲಿಲ್ಲ ಬಿಡವ. ಹ್ಞೂ ಅದ ಬುಜಿನೇ ಬುಜಿನೇ ಇದೀನಿ. ಹ್ಞೂ ಏನವ ಇತ್ತಾಗ ಬಂದಿ?
ಏನಿಲ್ಲ ಅಕ್ಕ, ಹಾಗೆ ಸುಮ್ಮನೆ ಬಂದೆ. ಅಂದಾಗೆ ಎಲ್ಗೋ ಹೋಗ್ತಾ ಇದ್ದೀರಾ ಅನ್ಸುತ್ತೆ?
ಹ್ಞೂ ಯವ್ವ, ನನ್ನ ಮಗಗ ಹೆಣ್ಣು ನೋಡಕ್ಕೆ ಹೊಂಟಿವಿ ಇವತ್ತ, ಹೆಣ್ಣು ನೋಡಕ್ಕೆ ಹೋಗ್ಬೇಕು, ಅದಕ್ಕೆ ಅದ ನಡ್ದೈತೆ ನೋಡುವ ಕೆಲಸ.
ಅಯ್ಯೋ ಹೌದಾ, ನಿಮ್ಮ ಮಗ ಅಷ್ಟು ದೊಡ್ಡವನಿದಾನ?
ಅಯ್ಯ ನಮ್ಮವ್ವ, ಅಲ್ಲ ನೋಡಿ ನನ್ನ ಮಗನಿಗೆ ತಡಿ ಕರಿತೀನಿ ತಡಿ, ಬಂದ್ ಅನಿಸ್ತಿ ತಡಿ. ಗುಂಡ್ಯಾ, ಏ ಗುಂಡ್ಯಾ,
ಬಂದೆ ತಡಿವೆ. ಏನಮ್ಮ?
ಈಗ ಇವನ ನೋಡುವ ನನ್ನ ಮಗ, ಇವನು ಬೆಂಗಳೂರಾಗ ಇದ್ದಿದ್ದು ಇಷ್ಟು ದಿನ ಬೆಂಗಳೂರಾಗ ಇರ್ತಾನ, ಸುಮ್ಮ ಒಂದಿಷ್ಟು ದಿನ ಬಂದಾನ. ಅದಕ್ಕೆ ಇವಾಗ ಮತ್ತೆ ಹೆಣ್ಣು ನೋಡಿ ಮದುವೆ ಮಾಡಿಬಿಡೋಣ ಅಂತ ಅನ್ಕೊಂಡಿವಿ ನಾವು. ಅದಕ್ಕೆ ಇಲ್ಲಾಂದ್ರೆ ನಾ ಮಾಡ್ಕೋತೀನಿ ನೀ ಮಾಡ್ಕೋತೀನಿ ಅಂತ ಹೇಳಿ ಹಿಂದೆ ಬೀಳ್ತಾವ.
ಅಯ್ಯೋ ಹೌದಾ, ಹ್ಮ್ ಹ್ಮ್ ಬೆಂಗಳೂರಲ್ಲೇ ಇರ್ತೀರಾ ನೀವು?
ಹಾಂ ರೀ, ಬೆಂಗಳೂರಲ್ಲೇ ಇರ್ತೀನಿ ನಾನು.
ಗುಂಡ್ಯಾ, ಇವರು ನಮ್ಮ ಮನೆ ಬಾಜುಕ್ ಬಂದಾರ್ಲೇಪ. ಹ್ಞೂ ಇವರು ಬೆಂಗಳೂರವ್ರ ಅಂತ ನೋಡು. ಹ್ಞೂ ಇತ್ತಾಗ ಬಂದಾರ ನೋಡು. ಹ್ಞೂ ನೌಕರಿ ಮಾಡಾಕ ಗಂಡ ನೌಕರಿ ಮಾಡ್ತಾನ, ಅದಕ್ಕಿಲ್ಲೇ ನಮ್ಮ ಮನೆ ಬಾಜು ನಮ್ಮ ಮನೆ ಮಾಡ್ಯಾರ.
ತುಂಬಾ ಖುಷಿ ಆಯ್ತು ಬಿಡಿ. ಆ, ಏನ್ ಮಾಡ್ತೀರಾ ಕೆಲಸ?
ಆಂಟಿ, ಅದು ನಾನು ಸಾಫ್ಟ್ವೇರ್ ಇಂಜಿನಿಯರು, ಸಾಫ್ಟ್ವೇರ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತೀನಿ.
ಅಯ್ಯೋ ದೇವ್ರೇ, ಅಲ್ಲ ನೀವು ನನ್ಗೆ ಆಂಟಿ ಅನ್ನೋದಾ? ಏನು ನನ್ಗೂ ನಿಮ್ಗೂ ಒಂದೆರಡು ವರ್ಷ ದೊಡ್ಡವರು ಇರ್ಬೋದು ಅಷ್ಟೇನಪ್ಪ, ಅದಕ್ಕೆ ನೀವು ಆಂಟಿ ಎಲ್ಲ ಅನ್ಬೇಡಪ್ಪ ನಂಗೆ.
<laughs> ಸುಬ್ಬಿ, ಅಲ್ಲ ನೀ ನನಗೆ ಆಂಟಿ ಅನ್ನಕ ಅಂದ್ರೆ ನಡಿತೈತಿ, ನನ್ನ ಮಗ ನಿನಗೆ ಆಂಟಿ ಅನ್ಬಾರ್ದನ? ಹ್ಞೂ ಬಾರಿ ಬಿಡು ನೀನು. ಅಲ್ಲ ನೀನ ಹೇಳ್ದೆ ಮತ್ತ ನಿಮ್ಮ ಕಡೆ ಎಲ್ಲ ಮದುವೆ ಆದ್ರಿಗೆಲ್ಲ ಆಂಟಿ ಅಂತಾರ ಅಂತ ಹೇಳ್ಕಿಸಿದ್ರ, ಮತ್ತೆ ನಿನಗೂ ಮದುವೆ ಆಗೈತಿ ಇಲ್ಲ, ಮತ್ತೆ ನನ್ನ ಮಗ ಆಂಟಿ ಅನ್ಲಕ್ ಬಿಡುವಲ್ಲ.
ಅಯ್ಯೋ ಹೋಗಿ ಅಕ್ಕ ನೀವು. ಅಲ್ಲಕ್ಕ, ನನ್ಗೂ ನಿಮ್ಗೂ ಒಂದೇನಾ ಏಜು? ಹ್ಞೂ ನಾನೇನೋ ನಿಮ್ಮ ಮಗನ್ಗಿಂತ ಒಂದೆರಡು ವರ್ಷ ದೊಡ್ಡವರು ಇರ್ಬೋದು, ನಾನು ನಿಮಗೆ ಅಕ್ಕ ಅಂತಿರೋದೇ ಹೆಚ್ಚು. ಅಂಥದ್ರಲ್ಲಿ ನಿಮ್ಮ ಮಗ ನನಗೆ ಆಂಟಿ ಅಂದ್ರೆ ಸರಿ ಅನ್ಸುತ್ತಾ? ಹಾಗೆಲ್ಲ ಅನ್ಬೇಡಪ್ಪ ನೀನು, ಅಕ್ಕ ಅಂತ ಕರಿಬೇಕಾದ್ರೆ.
ಸರಿ ಬಿಡಿ ಅಕ್ಕ, ಅಕ್ಕ ಅಂತಾನೆ ಕರಿತೀನಿ.
ಆತಪ್ಪ ಆತು, ಹೋಗು ತಯಾರಾಗು, ಹೋಗೋಣಂತ ಹೆಣ್ಣು ನೋಡಕ್ಕ.
ಯವ್ವ, ನನಗೆ ಇಷ್ಟ ಇಲ್ಲ ಅಂತ ಹೇಳಿ ನಿಲ್ಲ, ಮತ್ತೆ ಎದಕ್ಕೆ ನಾನು ಸುಮ್ಮನೆ ಫೋರ್ಸ್ ಮಾಡಕತ್ತೀನಿ ನೀನು?
ಇಲ್ಲಿ ನೋಡ್ತಮ್ಮ, ನೀ ಅವೇ ನನಗೆ ಹೇಳಕ್ ಬರಬೇಡ. ಪೋರ್ಸ ಪೂರ್ಸ ಅವೆಲ್ಲ ನನಗೆ ಗೊತ್ತಾಗಂಗಿಲ್ಲ, ನಮ್ಗೆ ಅವೇನು ಹೇಳಕ್ಕೂ ಬರಬೇಡ. ನಾ ಹೇಳಿನಿ ಚಂದ್ರಿಗೆ ಹೇಳಿನ ಆಕಿಗೆ ಬರ್ತೀವಿ ಅಂತ ಹೇಳಿನಿ, ಅವಕ್ಕೆ ಎಲ್ಲ ತಯಾರು ಮಾಡ್ಯಾಳಲ್ಲಿ. ಹ್ಞೂ ಹೆಣ್ಣಿನ ಮನೆಯವ್ರು ಕಾಯ್ಕೊಂಡು ಕೂತಿರ್ತಾರ, ಮತ್ತೆ ನೋಡಿ ಬರೋಲ್ಲ ಅಂತ ಹೇಳಕ್ಕಾಕತ್ತೇನ? ಮೊದಲ ಹೋಗಿ ನೋಡೋಣಂತ, ನಿನಗೆ ಪಸಂದ್ ಬಂದ್ರೆ ಮಾಡೋಣ, ಇಲ್ಲಾಂದ್ರೆ ಇಲ್ಲ. ಆತಿಲ್ಲ
ಅಯ್ಯೋ ಅಕ್ಕ, ಅಲ್ಲ ನಿಮ್ಮ ಮಗನ್ಗೆ ಇಷ್ಟ ಇಲ್ಲ ಅಂದ್ರೆ ಮತ್ತೇನಕ್ಕೆ ಮಾಡ್ತೀರಾ ಬಿಡಿ.
ಗುಡ್ಡೆ, ನೀ ಹೊಂಡ.
ಸರಿ ಆಯಿತು, ನನಗೆ ಇಷ್ಟ ಆಗಿಲ್ಲ ಅಂದ್ರೆ ಬೇಡ ಅಂತ ಹೇಳ್ಬೇಕು ಅಷ್ಟೇ ನೀನು.
ಆಯ್ತು, ಮೊದಲು ಹೋಗಿ ನೋಡೋಣಂತ, ಆಮೇಲೆ ಮುಂದಿಂದು ಹೋಗು. ಅಲ್ಲ ಸುಬ್ಬಿ, ಹ್ಮ್, ಬಂದೆನು ಉಂಡೆನು ತಿಂದೆನು ಕುಂತೆನು ಹೋಗು ಅನ್ನೋದು ಬಿಟ್ಟು ಕಿಶಿಂದ್ರ ಇಲ್ಲಾರ್ದ ಮಾಡಕ್ ಬರ್ತೇನ? ಅಲ್ಲ, ನಾನಾ ಎಷ್ಟ ಕಷ್ಟಪಟ್ಟು ನನ್ನ ಮಗನಿಗೆ ಒಪ್ಸಿನಿ, ಈಗ ಬಂದು ಕಿಶಿಂದ್ರ ಇಷ್ಟ ಇಲ್ಲ ಅಂದ್ರೆ ಬಿಡಿ ಅಂತ, ಇಷ್ಟ ಇಲ್ಲ ಅಂದ್ರೆ ಬಿಡಿ. ಅಲ್ಲ, ನಿನ್ ಮಗನ ನನ್ನ ಮಗನವ?
ಅಯ್ಯೋ ಅಕ್ಕ, ನಾನೇನು ಹೇಳ್ದೆ ಅಂತದ್ದು? ಅಲ್ಲ, ನೀವ್ ಯಾಕೆ ಇಷ್ಟೊಂದು ಸಿಟ್ಟಾಗಿದ್ದೀರಾ? ನಾನೇನೋ ಪಾಪ ಅವ್ನಿಗೆ ಇಷ್ಟ ಇಲ್ವೇನೋ, ಬೇಡ ಬಿಡಿ ಅಂತ ಹೇಳ್ದೆ.
ನೋಡ್ ತಂಗಿ, ನಮ್ಮ ಮನೆಗೆ ಏನು ಮಾಡಬೇಕು ಏನು ಮಾಡ್ಬಾರ್ದು ಅಂತ ಹೇಳಿ ನಾನು ನಿರ್ಧಾರ ಮಾಡ್ತೀನಿ, ನೀ ಅಲ್ಲ. ಏನು ಹ್ಞೂ ನೀ ಬಾಜು ಮನೆಗಿದ್ದಿ, ಬಾಜು ಮನೆನಂಗೆ ಇರು. ಇದು ಬಂದು ಕಿಶಿಂದ್ರ ಕಾರ್ಬಾರ್ ಮಾಡಕ್ ಬರ್ಬೇಡ ನನ್ನ ಮನ್ಯಾಗ. ಏನು ಹೊಂಡಿನ, ನಾವು ಊರಿಗೆ ಹೋಗ್ತೀವಿ, ಹೊಂಡು.
ಅಯ್ಯೋ ಆಯ್ತು ಬಿಡಿ, ಏನೋ ಬಾರಿ. ಅಲ್ಲ, ಏನೋ ಪಾಪ ಅಂತ ಹೇಳಕ್ ಬಂದ್ರೆ ನನ್ಗೆ ಬೈತೀರಾ? ನಿಮ್ ಇಷ್ಟ ಬಿಡಿ, ಏನಾದ್ರೂ ಮಾಡ್ಕೊಳ್ಳಿ.
ನಂದಲ್ಲಿರ್ತೆ ಬಂದ ಬಿಡ್ತಾವ ವಸ್ಸು. ಅಲ್ಲ, ನಮ್ಮ ಮನೆ ಸುದ್ದಿ ನನ್ನ ನನಗೆ ಗೊತ್ತಂಗಿಲ್ಲ, ನನಗೆ ಹೇಳಕ್ ಬರ್ತಾಳ ಬುದ್ಧಿ. ಏನಕ್ಕೆ ಏನು ದೊಡ್ಡ ಇದು ಪಿಚ್ಚ ಕಿಶಿಂದ್ರ ಎರಡು ವರ್ಷ ಆಗಿಲ್ಲ ಮದುವೆ ಆಗಿ ನಾಟಕ ಮಾಡಕ್ ಬಂದಾಳ ನನ್ನ ಮುಂದೆ ಒಬ್ಬಾಕಿ.
ಬರ್ರಿ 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 ಅಕ್ಕೋರ, ಬರ್ರಿ ಅಣ್ಣವ್ರ, ಬರ್ರಿ ಕುಂದ್ರ ಬರ್ರಿ. ಹಾಂ ಆಯ್ತು ತೋರಿ, ಕೂಡ್ತೀವಿ ತೋರಿ. ಆರಾಮದಿರಲ್ರಿ ಎಲ್ಲ? ಹಾಂ, ಎಲ್ಲ ಪ್ರಯಾಣ ಎಲ್ಲ ಆರಾಮಿತ್ರಿ? ಏ ಎಲ್ಲ ಆರಾಮಿತ್ರಿ ಅಣ್ಣವ್ರ, ಏನು ತ್ರಾಸಾಗಿಲ್ಲ ತೋರಿ. ಏ ಈಕಿನ ಇಲ್ಲಿ ನೋಡಿಲ್ಲ, ಹುಡುಗನ್ ಕಡೆಯವ್ರು ಬಂದಾರ, ಬಾ ಒಂದಿಟ್ಟು.
ಅಯ್ಯಯ್ಯ, ಬಂದ ಬಿಟ್ರೇನು? ಬರ್ರಿ ಬರ್ರಿ ಅಕ್ಕೋರ ಬರ್ರಿ. ಏ ಕುಂದ್ರ ಬರ್ರಿ. ಅಯ್ಯ ರೀ, ಕುಂದ್ರ ಅಂತ ಹೇಳ್ಬೇಕನ್ರಿ, ಕುಂದ್ರ ಕುಂದ್ರ ಅಕ್ಕೋರ. ಅಯ್ಯ ಇಲ್ಲಿ ತೋರಿ, ಇವಾಗ ಬಂದೀವ್ರಿ, ಕೂಡ್ತೀವಿ ತೋರಿ. ಕೆಲ ಕೇಳಿಲಿ, ನೀ ಮಾರೇ ಸಿಂಡ್ರಸ್ಕೋದು ಮುಖ ಸಿಂಡ್ರಸ್ಕೋದು ಮಾಡ್ದಂದ್ರ ಮೆಟ್ಟ ಹರಿತಾವ ನೀನು. ಮತ್ತೆ ಹೇಳ್ತೇನೆ ನಿನಗೆ. ಹ್ಞೂ ಜರ ನಕ್ಕೋತ ಇರು, ಹುಡುಗಿ ಬಂದಾಗ ಚಂದಾಗಿ ನೋಡು ಒಂದಿಟ್ಟು.
ಹ್ಞೂ ಆತು ಹೇಳು.
ಮತ್ತೇನ್ರಿ ಅಕ್ಕೋರ, ಎಲ್ಲ ಆರಾಮಲ್ರಿ? ಏ ಆರಾಮಿದೀವಿ ನೋಡ್ರಿ, ಎಲ್ಲ ಆರಾಮಿದೀವ್ರಿ. ಒಂದೀಟ ಹುಡುಗಿನ ಕರೆಸ್ತ್ರೇನ್ರಿ ಜರ ಲಗುನ? ಆತ್ ತಗೋರಿ, ಕರ್ಕೊಂಬರ್ತೀನಂತ್ರಿ. ಒಂದಿಟ್ಟು ಚಾ ನಾಷ್ಟ ಅದು ಮಾಡ್ರಿ, ಬರ್ತಾಳ್ರಿ.
ಇಲ್ಲ ಇಲ್ರಿ, ಮೊದ್ಲು ಹುಡುಗಿನ ನೋಡ್ತೀವಿ ರೀ, ಆಮೇಲೆ ಚಾ ನಾಷ್ಟ ಅದು ಮಾಡ್ಕೊಂಡು ಕೂತ್ರಾತ್ರಿ. ಆತು ತೋರಿ, ಯಾಕಲ್ಲಕ್ರಿ, ಈಗ ಹೋಗ ಕರ್ಕೊಂಬ ಹೋಗು.
ಅಂದಂಗ ಯಾರು ಕಾಣಲಾಗಿರಲ್ರಿ ಮನ್ಯಾಗ, ಯಾರು ಬಂದಿಲ್ಲನ್ರಿ ಮತ್ತೆ? ಆ, ಆಜು ಬಾಜು ಮನೆಯವ್ರಿಗೆ ಯಾರಿಗೂ ಕರ್ದಿಲ್ಲ ಅಂತ ಕಾಣ್ತೈತ್ರಿ. ಅಯ್ಯ ಇಲ್ರಿ ಅಕ್ಕೋರ, ಸುಮ್ಮನೆ ಎದಕ್ರಿ ಕರೆಯೋದು? ಅಲ್ರಿ, ಅವ್ರು ಒಂದು ಮಾತಾಡೋದು ನಾವೊಂದು ಮಾತಾಡೋದು ಯಾಕಂತ ಹೇಳಿ ಮತ್ತೆ ಹೆಂಗೋ ನಿಮ್ಮ ಹುಡುಗನು ಓದ್ದವನ ರೀ, ಅವ್ರಿಗೂ ಏನಿವೆಲ್ಲ ಅಂತ ಇಷ್ಟ ಆಗಲ್ಲ ಅಂತ ಅನಿಸ್ತದ್ರಿ. ಅದಕ್ಕೆ ನಾವೇನಂದ್ರೆ ಫಸ್ಟ್ ನಾವು ನಾವು ನೋಡ್ಕೊಂಡು ರಾತ್ರಿ ಆಮೇಲೆ ಎಲ್ಲರಿಗೂ ಹೇಳೋಣ ಅಂತ ಹೇಳಿ ಸುಮ್ಮಾಗಿವ್ರಿ. ಅದ ಚಂದ್ರಿಕಾ ಒಬ್ಬಾಕಿ ಬಾ ಅಂದಿದ್ದನ್ರಿ, ಮತ್ತೆ ಯಾಕೋ ಬರ್ಲಿಲ್ಲಲ್ರಿ ಆಕಿ, ನಿಮ್ಮ ಜೊತೆ ಬರ್ತೀನಿ ಅಂದಿದ್ಲು, ಬಂದಿಲ್ರಿ. ಏ ಹೌದನ್ರಿ, ಬೇಷ್ ಮಾಡ್ರಿ ತಗೋರಿ. ಸುಮ್ಮನೆ ಊರ್ ಮಂದಿ ಕರ್ ಕೇಸಿಂದ್ರ ಸುಮ್ಮನೆ ಹಂಗೊಂದು ಹಿಂಗೊಂದು ಮಾತಾಡೋದಕ್ಕಿಂತ ಚಲೋ ಬಿಡ್ರಿ. ಅದಕ್ಕೆ ನಾವು ಯಾರಿಗೂ ಕರಿಲಾಕ ಹೋಲಿಲ್ರಿ. ಮೊದಲು ಹುಡುಗ ಹುಡುಗಿ ಒಪ್ಕೆ ಅಲ್ಲಿ, ಆಮೇಲೆ ಮುಂದಿಂದು ನಾಲ್ಕು ಮಂದಿ ಕರ್ಕೊಂಬಂದು ನೋಡಿರತ್ತ ಸುಮ್ಮ ಅದೇವ್ರಿ. ಚಂದ್ರಿಕಾ ಬರ್ತೀನಿ ಅಂದಿದ್ದಳ್ರಿ, ಏನ ಆಕಿನ ಮಗ ಗರಮ್ ಇಲ್ಲತ್ರಿ, ಅದಕ್ಕೆ ನೀವ ಹೋಗಿ ನೋಡಿ ಬರ್ರಿವಾ ಅಂತಂದಳ್ರಿ. ಅದಕ್ಕೆ ನಾವ ಬಂದೀವಿ ನೋಡ್ರಿ. ಹೌದನ್ರಿ, ಹ್ಞೂ ಬೇಷ್ ಮಾಡ್ರಿ ತಗೋರಿ. ನಿಂದ್ರಿ ಕರ್ಕೊಂಬರ್ತೀನಿ ರೀ, ನೋಡಕತ್ತಿರತ್. ಪವಿ ಪವಿ ಆತನವಾ ಲಗುನ್ ಬಾ.
ನಡಿ ಬಾ ನಡಿ, ಅಲ್ಲಿ ಮುಂದೆ ಕುಂದ್ರ ಹೋಗು.
ಹಾಂ ರೀ ಅಪ್ಪರ, ಆತ್ರಿ. ಈಕಿನ ನೋಡ್ರಿ ನಮ್ಮ ಮಗಳು, ಒಬ್ಬಕ್ಕೆ ಮಗಳ್ರಿ, ಭಾಳ ಅಂದ್ರೆ ಭಾಳ ಪ್ರೀತಿಯಿಂದ ಸಾಕಿವ್ರಿ ನಾವು. ಅಯ್ಯ ನೋಡಿದ್ರೆ ಗೊತ್ತಾಕೈತ್ ಬಿಡ್ರಿ. ಪಾಪ ಚಂದ್ರಿಕಾ ಎಲ್ಲ ಹೇಳಲ್ರಿ ನಿಮ್ಮ ಬಗ್ಗೆ. ಹ್ಞೂ ಅದಕ್ಕಲ್ಲನ್ರಿ ನಾವು ಅವಸರ ಅವಸರ ಮಾಡಿ ಬಂದಿದ್ದು, ಮತ್ತು ಇಂಥ ಹುಡುಗಿ ಸಿಗಂಗಿಲ್ಲ ಅಂತ ಹೇಳಿ ಚಂದ್ರಿಕಾ ಭಾಳ ಅಂದ್ರೆ ಭಾಳ ಹೇಳ್ರಿ ನಿಮ್ಮ ಬಗ್ಗೆ. ಅಯ್ಯೋ ಹೌದನ್ರಿ. ಹ್ಞೂ ಚಂದ್ರಿಕಾಗ ನಾ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಭಾಳ ಸಣ್ಣವರಿದ್ದಾಗ ನಾವೆಲ್ಲ ಕೂಡಿ ಆಡ್ತಿದ್ವಲ್ರಿ, ಸಣ್ಣಕ್ಕಿದ್ದಾಗಿಂದ ಗೆಳತ್ರಿಕಿ ನನಗೆ. ಹಂಗಾಗಿ ನಾವು ಚಲೋ ಮನೆ ತಂದಿದ್ರೆ ಹೇಳುವ ತಂದಿದ್ದೇನ್ರಿ. ಅದಕ್ಕೆ ನಮ್ಮ ಊರಾಗ ಅಗ್ದಿ ಅಂದ್ರೆ ಅಗ್ದಿ ಚಲೋ ಹೊರ ಅಂತವಾ ಹೇಳ್ತೀನಿ ಅಂತ ತಂದಿದ್ದಿಲ್ರಿ. ಅದಕ್ಕೆ ನಾವು ತೋರ್ಸಕ್ಕೆ ಹ್ಞೂ ಅಂದಿವ್ರಿ.
ಅಂದಂಗ ಹುಡುಗ ಒಟ್ಟ ಮಾತಾಡಲಾಗಿಲ್ರಿ ಯಾಕ? ಅಯ್ಯ ಅದೇನಿಲ್ರಿ, ಅವ ಒಂದಿಟ್ಟು ಓದ್ದವನಲ್ರಿ, ಮತ್ತು ಸ್ವಲ್ಪ ಮಾತ ಕಡಿಮೆ ರೀ ಅವಂದು. ಯಾವಾಗೂ ಅಷ್ಟೇ ರೀ, ಮನ್ಯಾಗೂ ಅಷ್ಟೇ ರೀ, ಭಾಳ ಮಾತಾಡಂಗಿಲ್ರಿ. ಹೌದನ್ರಿ? ಹ್ಞೂ ಈಗಿನ ಹುಡುಗರು ಹಂಗೆ ಇರ್ತಾರೆ ಬಿಡ್ರಿ. ಹ್ಞೂ ಎಲ್ಲ ಮಾತು ಕಡಿಮೆ, ಕೆಲಸ ಭಾಳ, ಮತ್ತು ಅದ್ರಾಗ ಓದೋರು ಮತ್ತು ಹಂಗೆ ಇರ್ತಾರೆ ತಗೋರಿ. ಹ್ಞೂ ನೋಡ್ರಿ ಮತ್ತೆ ಮತ್ತೆ ಏನಾನ ಪರೀಕ್ಷೆ ಮಾಡ್ತಿದ್ರಿ ಅಂದ್ರೆ ಮಾಡ್ರಿ ಮತ್ತೆ. ಅಯ್ಯೋ ಒಂದು ಕೋಟಿ ರೂಪಾಯಿ ಆಸ್ತಿ ಬರ್ತೈತಿ, ಯಾವ ಪರೀಕ್ಷೆ ಮಾಡಲ್ಲ ಯವ್ವ? ಈಗ ಬಿಟ್ರಿ ಈಗ ತಾಳಿ ಕಟ್ಸಿಬಿಡ್ತೀನಿ ಅತ್ತಾಗ ನನ್ನ ಮಗನ ಕೈಲಿ. ಅಯ್ಯೋ ಅಕ್ಕೋರ, ಅಲ್ರಿ ಇನ್ನ ಯಾವ ಕಾಲದಾಗಿದ್ದೀರಿ? ಹಾಂ ಯಾವ ಪರೀಕ್ಷೆ ಮಾಡೋದ್ರಿ? ಇಂಥ ಬಂಗಾರದಂಥ ಹುಡುಗಿ ಐತ್ರಿ, ಇಟ್ಟು ಲಕ್ಷಣ ಐತಿ, ಹಾಂ ಏನು ಪರೀಕ್ಷೆ ಮಾಡೋದ್ರಿ? ಅವೆಲ್ಲ ಮಳ್ಳ ಮಂದಿ ಮಾಡ್ತಾರ್ರಿ. ಹ್ಞೂ ಪರೀಕ್ಷೆ ಗಿರೀಕ್ಷೆ ಅಂತ ಹೇಳಿ ಕಿಶಂದ್ರ ಇಂಥ ಚಂದಂದು ಮುದ್ದಾದ ಹುಡುಗಿ ಅಳ ರೀ, ಈಗೇನು ಪರೀಕ್ಷೆ ಮಾಡೋದ್ರಿ? ನಮಗತ್ರ ಹುಡುಗಿ ಪಸಂದ್ ಆಗ್ಯದ ನೋಡ್ರಿ.
ಅಲ್ಲ ಗಿರ್ಜಿ, ನಿನಗೆ ಪಸಂದ್ ಆದ್ರೆ ಆತನ? ಅಲ್ಲ ಮಗ ಕೇಳ್ಬೇಕನ್ನೋದಿಲ್ಲನ? ಇಲ್ಲಿ ಕುತ್ತಿನ ಕಲ್ಲು ಕುತ್ತಂಗ ಗಂಡ ನನಗೊಂದು ಮಾತು ಕೇಳ್ಬೇಕಂತಿಲ್ಲ ಏನಿಲ್ಲ. ನಿನ್ನಟಕ್ ನಿನ್ನ ಪಸಂದ್ ಅಂದ್ರೆ ಹೆಂಗ? ಏನು ಅನ್ನತ್ತಾರ್ರಿ ಅಣ್ಣೋರು?
ಅಯ್ಯೋ ಅದೇನಿಲ್ರಿ, ಅವ್ರಿಗೂ ಹುಡುಗಿ ಪಸಂದ್ ಆಗ್ಯಾಳತ್ರಿ, ಭಾಳ ಚಲೋ ಅಂತ ಹೇಳ್ತಾರ್ರಿ. ಮತ್ತೆ ನಿಮ್ಮ ಮಗನಿಗೂ ಕೇಳ್ರಿ ಮತ್ತೆ ಪಸಂದ್ ಆಗ್ಯದ ಏನಿಲ್ರಿ? ಅಯ್ಯೋ ಅಲ್ರಿ ಅಕ್ಕೋರ, ಇಂಥ ಹುಡುಗಿನ ನನ್ನ ಮಗ ಒಪ್ಕೊಳಂಗಿಲ್ಲನ್ರಿ. ಯಾಕಪ್ಪ ಗುಂಡು, ಪಸಂದ್ ಆಗ್ಯದಿಲ್ಲ ನಿನಗ? ಹ್ಞೂ ಪಸಂದ್ ಆಗ್ಯದ ನೋಡ್ರಿ.
ಮಮ್ಮಿ, ನಂಗೆ ಹುಡುಗಿ ಪಸಂದಿಲ್ಲ, ನಮ್ಮ ಮದುವೆ ಆಗೋದಿಲ್ಲ.
ನೀ ಏನಾರ ಮಾತಾಡ್ದಿ ಹಲ್ಲ ಮುರಿದು ಬಿಡ್ತೀನಿ ಇಲ್ಲೇ ಮತ್ತೆ ಹೇಳ್ತೀನಿ ನಾನು. ಅಲ್ಲ ನಿಮ್ಮವ್ವ ಜೀವಂತ ಮನೆಗೆ ಬರ್ಬೇಕಂದ್ರ ಸುಮ್ಮ ಒಪ್ಕೋನಿ ಯಾಕಿನ, ಇಲ್ಲ ನಡುದಾರ್ಯಾಗ ಸತ್ತು ಬಿಡ್ತೀನಿ ಮತ್ತೆ ನಾ ಹೇಳ್ತೀನಿ ನಿಂಗೆ.
ಯಪ್ಪ ನೋಡಪ್ಪ, ಅಲ್ಲ ಮಮ್ಮಿ ಮನ್ಯಾಗ ಒಂಥರ ಮಾತಾಡಿ ಇಲ್ಲಿ ಒಂಥರ ಮಾತಾಡ್ತಾಳ. ಅಲ್ಲ ನಾ ಹುಡುಗಿನ ಒಪ್ಕೊಳ್ಳಿಲ್ಲ ಅಂದ್ರೆ ಸಾಯ್ದಿನ ಅನ್ನಕತ್ತಾಳ. ಏನು ಮಾಡಲಿ ನಾನು? ಅಲ್ಲ ನನಗೆ ಹುಡುಗಿ ಇಷ್ಟ ಇಲ್ಲ ಅಂತ ಹೇಳ್ತೀನಿಲ್ಲ ನಾನು. ಮಗ ಇವಾಗ ಏನು ಮಾತಾಡಬೇಡ, ಸುಮ್ಮನಿರು, ಮನೆಗೆ ಹೋಗಿ ಮಾತಾಡೋಣಂತ. ನಿಮ್ಮ ಅವ್ವ ಏನಂತಾಳ ಅದಕ್ಕೂ ಸುಮ್ಮ ಹ್ಞೂ ಅನ್ನೋ ನೀನು. ಅಪ್ಪ ಮನ್ಯಾಗೂ ಹಿಂಗಂದೆ ಇವಾಗ ಇಲ್ಲಿ ತಂದು ನಿಂದಿರ್ಸಾಳ ಮಮ್ಮಿ, ಮತ್ತೆ ಹ್ಞೂ ಅನ್ಲಿ ನಾನು. ನೋಡು ಇವಾಗ ನಾವೇನು ಮಾಡೋ ಪರಿಸ್ಥಿತಿನಾಗಿಲ್ಲ, ಸುಮ್ಮ ಹ್ಞೂ ಅನ್ನೋ ನೀನು. ಹ್ಞೂ ಆಯ್ತು.
ಅಂದಂಗ ಮತ್ತೆ ಹುಡುಗಿಗೂ ಕೇಳ್ರಿ, ಹುಡುಗ ಒಪ್ಕೆ ಆಗ್ಯಾನ ಇಲ್ಲ ಅಂತ ಹೇಳ್ಕಿಶಿಂದ್ರ. ಅಯ್ಯೋ ನಮ್ಮ ಹುಡುಗಿ ನಿಮ್ಮ ಹುಡುಗಂದ ಫೋಟೋ ನೋಡಿ ನಾವು ಒಪ್ಕೊಂಡ್ಬಿಟ್ಟಾಳ ತಗೋರಿ, ನೀವೇನು ಚಿಂತೆ ಮಾಡಬೇಡ್ರಿ, ಒಪ್ಕೆ ಆಗಿದ್ದಕ್ಕ ನಾವು ಕರ್ಸಿದೀವ್ರಿ. ಹೌದ್ರಿ ಆತೋರಿ ಅಂದ್ರೆ ಮತ್ತೆ ಇನ್ನೇನ್ರಿ ಆತಲ್ಲ. ಮತ್ತೆ ನಮಗೂ ನಿಮ್ಮ ಹುಡುಗಿ ಇಷ್ಟ ಆಗ್ಯಾಳ, ನಿಮಗೂ ನಮ್ಮ ಹುಡುಗಿ ಇಷ್ಟ ಆಗ್ಯಾನ. ಮತ್ತೆ ನೀವು ಒಂದಿನ ಬರ್ರಿ, ಬಂದು ನಮ್ಮ ಮನೆ ಅದು ನೋಡ್ರಿ, ಮತ್ತೆ ನೋಡಿದ್ಮೇಲೆ ಮುಂದಿನ ಮಾತುಕತೆ ಆಡಿ ಮದ್ವೆ ಮಾಡೇ ಬಿಡೋಣಂತ್ರಿ. ಮತ್ತೆ ಹೆಂಗೂ ನಮ್ಮ ಗುಂಡ ಗುಂಡಪ್ಪನು ಮತ್ತು ಒಂದು ದಿವಸ ಒಂದು ತಿಂಗಳು ಅಂತ ಹೇಳಿ ರಜೆ ತೊಗೊಂಡು ಬಂದಾನ್ರಿ. ಮತ್ತೆ ಒಂದು ತಿಂಗಳದಾಗ ಮದುವೆನ ಮಾಡಿಬಿಡಮಂತ್ರಿ. ಅಯ್ಯೋ ಒಂದ ತಿಂಗಳದಾಗ ಮದುವೆ ಮಾಡಿದ್ರಿ? ಅಲ್ಲ ಮತ್ತು ನಮ್ಮ ಬೀಗರು ಬಳಗ ಎಲ್ಲ ಭಾಳ ಅವ ರೀ, ಎಲ್ಲ ಟೈಮ್ ಬೇಕಾಗತ್ತೆ ರೀ ಏನ? ಅಯ್ಯ ಬಿಡ್ರಿ, ಬೀಗರ ಬಳಗ ಏನ್ರಿ ಅವನು ಇದ್ದವ ಹಂಗ. ಅಲ್ಲ ರೊಕ್ಕ ಇದ್ರೆ ಏನ್ರಿ ಮದುವೆ ಮಾಡೋಕ? ಅಲ್ಲ ಈಗೇನ್ರಿ ಅವೇನು ಮದುವೆ ಮಾಡೋದು ಇದನ್ನ ಬಂದಾವಂತ್ರಿ. ರೊಕ್ಕ ಕೊಟ್ರೆ ಸಾಕು ಎಲ್ಲ ಅವರ ಮಾಡ್ಕೊಡ್ತಾರತ್ತ. ಮತ್ತೆ ಅಂಥವ್ರಿಗೆ ಒಪ್ಪಿಸ್ಬಿಡೋಣಂತ್ರಿ, ಇಬ್ರು ಇಟ್ಟಿಟ್ಟು ಖರ್ಚು ಹಾಕಿಸಿಂದ್ರ ಮಾಡಿಬಿಡೋಣಂತ್ರಿ ಮದುವೆ. ಹ್ಞೂ ಸುಮ್ಮನೆ ಯಾಕೆ ಮುಂದಕ್ಕೆ ಹಾಕೋತ ಹೋಗೋದ್ರಿ ಚಲೋ ಕೆಲ್ಸಕ್ಕೆ?
ಗಿರ್ಜಾ, ಅಲ್ಲ ಮದ್ವಿದು ಆಮೇಲೆ ಮಾತಾಡೋಣಂತ. ಇನ್ನ ಅವ್ವ ನೋಡ್ಬೇಕಿಲ್ಲ ಹುಡುಗಿಗೆ, ಅವ್ವ ನೋಡ್ಲಿ, ಅವರು ಬಂದು ನಮ್ಮ ಮನೆ ನೋಡ್ಲಿ, ಮಾತುಕತೆ ಆಡೋಣಂತ ಆಮೇಲೆ. ಈಗ ಯಾಕೆ ಅವೆಲ್ಲ ಮಾತಾಡಕತ್ತೀವಿ?
ಅಯ್ಯಯ್ಯ ನೀವೊಬ್ಬರು ಸುಮ್ಮನೆ ಕುಂದಿರ್ತೀರಿ ಒಂದಿಟ್ಟು. ಹೌದ್ರಿ ಅಕ್ಕೋರ, ಅನ್ನೋರು ಹೇಳ್ದಂಗ ನಾವು ಫಸ್ಟ್ ಬಂದ ನಿಮ್ಮ ಮನೆ ನೋಡ್ತೀವ್ರಿ, ನೋಡಿದ್ಮೇಲೆ ಪಸಂದ್ ಆಯ್ತು ಮಾಡ್ತಂದ್ರೆ ನಾವು ಮುಂದಿನ ಮಾತುಕತೆ ಆಡೋಣಂತ್ರಿ. ಹುಡುಗ ಹುಡುಗಿ ಪಸಂದ್ ಆಗ್ಯದ ಆಯ್ತು ರಾಟ್ ಸಾಕು, ಮತ್ತೆ ಮುಂದಿನ ಮನೆ ಅದೆಲ್ಲ ಪಸಂದ್ ಆಗ್ಬೇಕಲ್ರಿ, ನೋಡೋಣಂತ. ಅಯ್ಯ ಹಂಗಂತ್ರೆ ಆತ್ ತೋರಿ, ಬಂದು ನೋಡ್ಕೊಂಡು ಹೋಗ್ರಿ, ಅದ್ರಾಗ ಏನೈತಿ, ಬಂದು ನೋಡ್ಕೊಂಡು ಹೋಗ್ರಿ, ಮತ್ತೆ ಆಮೇಲೆ ಮುಂದಿನ ಮಾತುಕತೆ ಆಡೋಣಂತ. ಆತ್ ತೋರಿ ಅಂದ್ರೆ. ಪವಿ ಬಾಬಾ ಒಳಗೆ ನಡಿ, ನಾ ಚಾ ಅದು ತೊಗೊಂಬರ್ತೀನಿ ಅಂತ ಕುಂದ್ರಿ ಅಕ್ಕೋರ, ನಾಷ್ಟ ಮಾಡಕತ್ತಿರತ್ತ ಬರ್ರಿ, ಮನೆ ನೋಡಕತ್ತಿರತ್ತಲ್ಲ ಬರ್ರಿ. ಆತ್ ನಡ್ರಿ, ನಾ ಮನೆ ನೋಡ್ತೀನಿ ಅಂತ ನಡ್ರಿ, ಅವ್ರು ಮಾತಾಡ್ಕೊಂಡು ಕುಂದ್ರಲಕ್ರಿ ನಡ್ರಿ.
ಪಪ್ಪ, ನಾ ಒಂದು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ಕಾಲ್ ಮಾಡೋದದ.
ಆಯ್ತು ಮಗ, ಹೋಗಿ ಬಾ, ಜಲ್ದಿ ಬಾ, ಹೋಗೋಣಂತ ಮತ್ತೆ. ಹಾಂ ಸರಿಯಪ್ಪ.
ಅಮ್ಮ, ಇದಕ್ಕೆ ಏನಂತಾರೆ ಇಲ್ಲಿ? ನಾವು ಬೆಳ್ಳುಳ್ಳಿ ಅಂತೀವಿ, ನೀವು ಅದೇ ಅಂತೀರಾ?
ಅಯ್ಯ ತಂಗಿ, ಬೆಳ್ಳುಳ್ಳಿ ಅಂತ ತಗೋ. ಹಾಂ ತಮ್ಮ, ಬೆಳ್ಳುಳ್ಳಿ ಅಂತ ಹೆಂಗ? ರಾಜಿ, ನಮ್ದತ್ರ ಎಲ್ಲ ಕಾಯಿಪಲ್ಲೆ ಐತ್ವಾ, ನಾ ಏನು ಭಾಳ ತಗೊಳ್ಳೋದಿಲ್ಲ, ನಿನಗೇನು ಬೇಕು ತಗೋ ಮತ್ತೆ ನೀನ.
ನಾನು ರೀ ಬೈನಿ ಭಾಳ ಏನು ತಗೊಳಂಗಿಲ್ರಿ. ಅದ ರೀ ನಂದು ಎಲ್ಲ ಕೈಪಲ್ಲೆ. ಸುಮ್ಮ ಒಂದೆರಡು ಅದ ಟೊಮೆಟೊ ಮತ್ತು ಹತ್ರ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಅದ ಇಟ್ಟು ಬೇಕಾಗ್ತದ್ರಿ ಜಾಸ್ತಿ, ಅದ ತಗೋತೀನಿ ರೀ. ಹ್ಞೂ ಅತ್ತ ನೋಡೋಣೇನ್ರಿ.
ಹ್ಞೂ ಆತ್ ಬಾ, ಆ ಕಡೆ ಹೋಗೋಣ ಬಾ, ಇಲ್ಲೇನು ಅಂತ ಪರಿ ಚಂದ ಕಾಣಲಾಗೈತಿ, ಇನ್ನೊಂದು ಜರ ಒಳಗೆ ಹೋಗಿ ನೋಡೋಣ ಬಾ. ಅಯ್ಯೋ ತಮ್ಮ, ಅಲ್ಲ ಅಲ್ಲಿ ಒಳಗೆ ನೋಡಿದ್ರು ನೂರು ರೂಪಾಯಿ ಕೆಜಿ ಕೊಡ್ತಾರ, ನೀನು ನೋಡಿದ್ರು ದೋನ್ಶೆ ರೂಪಾಯಿ ಕೆಜಿ ಅಂತ ಹೇಳ್ತಿಲ್ಲ ತಮ್ಮ. ಹಾಂ ಭಾರಿ ಐತಿ ಬಿಡು ಬಿಡು, ನೀನಂತಕ್ಕೆ ಏನು ತಗೊಳ್ಳೋದೈತಿ. ನಡಿಯ ತಂಗಿ, ನಡಿ, ಅಲ್ಲಿ ಒಳಗಿನ ಸಸ್ತಾ ಇರ್ತಾವು, ಅಲ್ಲಿ ಕೊಡಿಸ್ತೀನಿ ಅಂತ ನಡಿ, ಇವನಂತಕ್ಕೆ ಏನು ತಗೊಳ್ಳೋದು ಬಾ. ಅಯ್ಯ ಅವರ ನೀವು ಬಂದ್ರಿ ಸಂತಿಗೆ, ಆರಾಮಿದ್ರಿ? ಆರಾಮಿದಿ ನೋಡುವ ತಂಗಿ, ನೀ ಆರಾಮಿದೇನ? ಹ್ಞೂ ಆರಾಮಿದೀವಿ ನೋಡ್ರಿ.
ಅತ್ತೆ ಆರಾಮಿದಿರಿ?
ಅಯ್ಯ ಆರಾಮಿದಿ ನೋಡ ರಾಜಿ, ನೀ ಆರಾಮಿದಿ ಇಲ್ಲ? ಮಗ ಅದು ಆರಾಮರ?
ಹ್ಞೂ ಅತ್ತೆ, ಎಲ್ಲಾರು ಆರಾಮರ್ ನೋಡ್ರಿ. ಸಂತಿಗೆ ನೀವು ಬಂದಿರಲ್ಲ, ಯಾಕ ಅಕ್ಕ ಬಂದಿಲ್ಲನ್ರಿ?
ಏವ ನಿಮ್ಮ ಅಕ್ಕಿಲ್ಲ ಮನೆಗೆ ಇವತ್ತು? ಹ್ಞೂ ಊರಿಗೆ ಹೋಗ್ಯಾರ ನಿಮ್ಮ ಅಕ್ಕ ನಿಮ್ಮ ಮಾವ ಎಲ್ಲಾರು ಊರಿಗೆ ಹೋಗ್ಯಾರ.
ಊರಿಗೆ ಹೋಗ್ಯಾರಿ? ಯಾವ ಊರಿಗೆ ಹೋಗ್ಯಾರಿ?
ಏವ ನಿನ್ನ ಮಗನಿಗೆ ಹೆಣ್ಣು ನೋಡಕ್ ಹೋಗ್ಯಾರ ಅವ? ಅಯ್ಯೋ ಹೆಣ್ಣು ನೋಡಕ್ ಹೋಗ್ಯಾರ್ರಿ? ಯಾರು ಗುಂಡಾಗ ಹೆಣ್ಣು ನೋಡ್ತಾರ್ರಿ? ಹ್ಞೂನವ ಗುಂಡಾಗ ನೋಡು ಹೆಣ್ಣು ನೋಡಕ್ ಹೋಗ್ಯಾರ ನೋಡು.
ಅಮ್ಮ ಯಾರು ಇವರು?
ಅಯ್ಯ ತಂಗಿ ಇವ್ರ ಅದ ಮತ್ತೆ ನಮ್ಮ ಸೊಸಿ ಇಲ್ಲನ, ನಮ್ಮ ಸೊಸಿದು ತಂಗಿಕಿ ರಾಜವತ್ ಹೇಳಿ, ಈಕೆ ಏನದಂದ್ರೆ ನಮ್ಮ ಸೊಸಿ ನಾದ್ನಿ ನೋಡು, ಸವಿತಾ ಅಂತ ಹೇಳಿ.
ಓಹೋ ಹೌದಾ, ಚೆನ್ನಾಗಿದ್ದೀರಾ ಅಕ್ಕ?
ಹ್ಞೂನವ ನಾವು ಆರಾಮ್. ಅತ್ತಿ ಯಾರು ಇವರು? ಅಯ್ಯ ಈಕಿನ ಅದ ನಮ್ಮ ಮನೆ ಬಾಜುಕ ಬಾಡಿಗೆಗೆ ಬಂದಾಳ. ಇವರು ಅಚ್ಚಕ ಬೆಂಗಳೂರು ಇರ್ತವ, ಇವರು ಬೆಂಗಳೂರರು. ಅದ ಕನ್ನಡ ಸಾಲಿ ಮಾಸ್ತರ್ ಇಲ್ಲನ, ಮಾಸ್ತರ್ನ ಹೆಂಡ್ತಿ. ಹ್ಞೂ ನಮ್ಮ ಮನೆ ಬಾಜುಕ ಇರ್ತಾಳ. ಅದಕ್ಕೆ ಸಂತಿಗೆ ಹೋಗ್ಬೇಕ್ರಿ ಅಮ್ಮ, ನಂಗೆ ಗೊತ್ತಿಲ್ಲ ಬರ್ರಿ ಅಂತಂದಳ. ಅದಕ್ಕೆ ಆತ್ ನಡಿಯವ, ಮನ್ಯಾಗಾರ ಏನು ಕೆಲಸ ಐತಿ, ಅವರು ಹೋಗ್ಯಾರ ಎಲ್ಲಾರು ಅಂತ ಹೇಳಿ ಕರ್ಕೊಂಡು ಬಂದೆ ನಾನು.
ಹ್ಮ್ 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 ಹೌದಾ ಅತ್ತೆ? ಹ್ಮ್ ಚಲೋ ಮಾಡಿಬಿಡು. ಅಲ್ಲ ಅತ್ತೆ, ಹೆಣ್ಣು ನೋಡಕ್ ಹೋಗಿರತ್ತಿದ್ದಿ, ಮತ್ತೆ ನೀನಾ ಹೋಗಿಲ್ಲಲ್ಲ?
ಯವ್ವ ಅವ್ರು ಯಾರಿಗೂ ಕರ್ಕೊಂಡು ಹೋಗಿಲ್ಲ ಅವ, ಆದ ಗಂಡ ಹೆಂಡತಿ ಮಗ ಮೂವರ ಹೋಗ್ಯಾರ.
ಇದು ಹೆಣ ಎತ್ತಲಿ. ಅಲ್ಲ, ಹೆಣ್ಣು ನೋಡಕ್ ಹೋಗೋರು ಯಾರನ್ನ ಮೂರು ಮಂದಿ ಇರ್ತಾರನ ಗೊತ್ತಿಲ್ಲ ನಾ ಅಟ್ಟು ಇದಕ್ಕೆ ಹೆಂಗ್ಸಿಗೆ. ಅಲ್ಲ, ಇನ್ನೊಂದ್ ಇಬ್ರಿಗೆ ಕರ್ಕೊಂಡು ಹೋದ್ರೆ ಏನು ಗಂಟು ಕಿತ್ತ ತನ್ನಕಿಂದ?
ಯವ್ವ ನಿಮ್ಮ ಅಕ್ಕಗೆ ಯಾರು ಹೇಳೋರಾರ ಯವ್ವ ತಾಯಿ? ಹ್ಞೂ ಆಕಿನ ಮನ್ಸಿಗೆ ಬಂದದ ಮಾಡ್ತಾಳಕಿ.
ಬೇಷ್ ಮಾಡ್ಯಾರ ತಗೋ. ಅಲ್ಲ, ಮನೆಗೆ ಇರಕ್ಕಿದೀರಿ, ನೀನು ಕರ್ಕೊಂಡು ಹೋಗೋದು ಬಿಟ್ಟು ಕೇಸಿಂದ್ರ ತಾವ ಮೂವರು ಹೇಳ್ತಾನ ಅಳ್ಯಾಡ್ಕೋತ. ಚಲೋ ಮಾಡ್ಯಾರ ತಗೋ.
ಅಯ್ಯೋ ಯಾರು ಮಾತು ಕೇಳ್ತಾಳೆ ರಾಜಿ, ನಿಮ್ಮ ಅಕ್ಕ ಗೊತ್ತಿಲ್ಲನ? ಆಕಿ ಮಾಡಿದ ಕಾನೂನು, ಆಕಿ ಮಾಡಿದ್ದ ಸಂಸಾರ, ಮತ್ತ ಇನ್ನೇನು ಮಾಡ್ತಾಳ ಅವರ? ಹ್ಞೂ ಎಲ್ಲ ಬಿಡ್ರಿ ಅವ್ವ, ನೀವರ ಏನು ಮಾಡೋರಿದ್ರಿ, ಅವ್ರ ಇಷ್ಟ ಬಂದಂಗೆ ಮಾಡ್ಕೊಳ್ಬಿಡ್ರಿ. ಅದಕ್ಕವ ತಂಗಿ ನಾ ಎದ್ರಾಗ ಅಡ್ಡ ಹೋಗುದಿಲ್ಲ. ಹ್ಞೂ ನಾ ಏನು ಮಾಡಕ್ಕೆ ಹೋಗ್ಲವ?
ಅಂದಂಗ ಅತ್ತಿ, ಇರೋನ್ ಮಗಳಿಗೆ ತಗೋತೀರಿ ಅಂತಂದಿದ್ರಿ, ಯಾಕೆ ಇರೋನ್ ಮಗಳಿಗೆ ತಗೊಳ್ಳಿಲ್ಲ ಮತ್ತೆ?
ಅಯ್ಯವ್ವ ಏನು ಮಾಡ್ಲ ಯವ್ವ, ನಿಮ್ಮ ಅಕ್ಕ ಇದ್ದಾಕಿ ಕತಿ ಮಾಡಿ ಜಗಳ ಮಾಡಿ ಅದು ಏನು ಬ್ಯಾಡ ರಂಪಾನ್ ರಾಡಿ ಮಾಡಿಬಿಟ್ಲು. ಹ್ಞೂ ಇರೋನ್ ಮಗಳಿಗೆ ತಗೋತೀನಿ ಅಂದಿದ್ದಕ್ಕೆ ಮತ್ತು ಕಡೆಗೆ ಇರೋನು ಒಪ್ಕೊಳ್ಳಿಲ್ಲ ಬಾಕಿ. ಹ್ಞೂ ಅವನಿಗೆ ಇಷ್ಟ ಇಲ್ಲ ಅಂದ್ರೆ ನಾ ಕೊಡೋದಿಲ್ಲ ತಂದಳ. ಮತ್ತೆ ಇನ್ನೇನು ಮಾಡೋದೈತಿವ, ಅವರ ವಲ್ಲಂದಾಗ ನಾವರ ಏನು ಮಾಡೋದೈತಿ? ನಾ ಏನ ಮನೆಯಿಂದ ಮನ್ಯಾಗ ಚಲೋ ಆಕೈತಿ ಅಂತ ನಾ ಅಂದೆ, ಅವ್ರು ವಲ್ಲಂದ್ರವ. ಮಾಡ್ಕೊಡೋರ್ಗು ಇಷ್ಟ ಇಲ್ಲ, ಕೊಡೋರ್ಗೂ ಇಷ್ಟ ಇಲ್ಲ, ತಗೊಳ್ಳೋರ್ಗೂ ಇಷ್ಟ ಇಲ್ಲವ. ಅದಕ್ಕೆ ನಿಮ್ಮ ಇಷ್ಟ ಬಂದಲ್ಲಿ ಮಾಡ್ರವ, ನಾರ ಏನು ಮಾಡೋದೈತಿ ಅಂತ ಸುಮ್ಮಾಗಿ ನೋಡ.
ಅಯ್ಯೋ ಹೌದನ ಅತ್ತಿ? ಹ್ಞೂ ಹೋಲ್ ಬಿಡುವ. ಅಲ್ಲ ನೀ ಯಾರ ಏನು ಮಾಡಕ್ಕಿದ್ದಿದ್ ಬಿಡು. ಅಲ್ಲ ಹಿರೇ ಮನುಷ್ಯಳಾಗಿ ಏನೋ ಮನೆ ಮನೆ ಮಾಡ್ಬೇಕಂದಿದಿ, ಮತ್ತು ಅವ್ರು ಒಲ್ಲಂದ್ರೆ ನೀ ಯಾರ ಏನು ಮಾಡ್ತಿದ್ ಬಿಡು. ಹ್ಞೂ ಇಷ್ಟ ಬಂದಲ್ಲಿ ಮಾಡ್ಕೊಳಕ್ ಬಿಡ ಅತ್ತಿ, ಮತ್ತೆ ಆಮೇಲೆ ನಿನ್ನ ಮೇಲೆ ಬರ್ತಾರೆ ಹೊಸ ಮಂದಿ ಕೂಡಿ ಒಂಜರ ಏನಾರ ಆತಂದ್ರು. ಅದಕ್ಕಾರ ಸವಿತಾ ನಾನು ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ಅವ್ರ ಇಷ್ಟ ಬಂದಂಗೆ ಮಾಡ್ಕೊಳ್ಳತ್ತೇಳಿ ಸುಮ್ಮ ಅದೇ ನೋಡು.
ಅಯ್ಯೋ ಪಾಪ, ಅಮ್ಮ ತುಂಬಾ ಕಷ್ಟಪಟ್ರು ಅವರಿಬ್ರಿಗೂ ಮದುವೆ ಮಾಡ್ಬೇಕು ಅಂತ. ಆದ್ರೆ ಅವ್ರು ಯಾರು ಕೇಳಲೇ ಇಲ್ಲ. ಅಯ್ಯೋ ನಿಮ್ಗೇನ್ ಗೊತ್ತಿದ್ರಿ? ಅಂದಂಗ ನಿಮ್ಮ ಹೆಸರೇನ್ರಿ? ಸರಳ ಅಂತ್ರಿ ನನ್ನ ಹೆಸರು. ಹಾ ಹೌದನಾ? ಇವ ನೀ ಯಾರ ನೋಡ್ಕೊರವ ಸರಳ, ನಮ್ಮ ಮನೆ ಬಾಜು ಬಂದಿ ಅತ್ತ ಮತ್ತ ನೋಡ್ ನಮ್ಮ ಅತ್ತಿಗೆ, ನಮ್ಮ ಅತ್ತೆ ಒಂಜರ ನೀನ ಇದು ಮಾಡು. ಹ್ಞೂ ಆಕೆ ಹತ್ರ ನಮ್ಮ ಅಕ್ಕ ಹತ್ರನು ದೇವ್ ಮನುಷ್ಯ ಇದ್ದಂಗ ಆಕಿ, ಆಕೆ ಏನು ಮಟ್ಟ ಖಬರ್ ಇರಂಗಿಲ್ಲ ಅದು ಹೆಂಗಸಿಗೆ. ಒಂದಿಟ್ಟು ನೋಡುವ ಯವ್ವ, ನೀನ ನೋಡ್ಕೊ ನಮ್ಮ ಅತ್ತಿಗೆ. ಹಾಂ ನಮ್ಮ ಅತ್ತಿ ಭಾಳ ಅಂದ್ರೆ ಭಾಳ ಚಲೋ ಮನುಷ್ಯ ಯವ್ವ. ಮತ್ತೆ ನೀನು ನಮ್ಮ ಅಕ್ಕನ ಜೊತೆ ಸೇರಕ್ಕೆ ಹೋಗ್ಬೇಡ ನೀ. ನಮ್ಮ ಅಕ್ಕನ ಜೊತೆ ಸೇರಿದಂದ್ರ ಊರ ಹಾಳು ಮಾಡ್ಬಿಡ್ತಾಳ, ನೀನು ಹಾಳು ಮಾಡ್ಬಿಡ್ತಾಳ ಆಕಿ. ಅಯ್ಯೋ ನಂಗೂ ಗೊತ್ತು ಬಿಡಿ ಅಕ್ಕ, ನಿಮ್ಮ ಅಕ್ಕ ತುಂಬ ಜಗಳ ಗಂಟಿದ್ದಾರೆ, ಅದಕ್ಕೆ ನಾನು ನಿಮ್ಮ ಅಕ್ಕನ ಜೊತೆ ಅಷ್ಟೊಂದು ಮಾತಾಡಲ್ಲ, ಅಮ್ಮನ ಜೊತೆ ಮಾತ್ರ ಮಾತಾಡೋದು ನಾನು. ಹಾಂ ಚಲೋ ಮಾಡಿ ಬಿಡು, ಹಂಗ ಇರು. ನಿಂಗೆ ಏನಾರು ಬೇಕಂದ್ರು ಏನಾರು ಹೇಳ್ಬೇಕಂದ್ರು ಕೇಳ್ಬೇಕಂದ್ರು ಅತ್ತಿ ಅಂತ ಕೇಳು, ನಮ್ಮ ಅಕ್ಕನಂತ ಕೇಳಕ್ಕೆ ಹೋಗ್ಬೇಡ ನೀ ಒಟ್ಟ.
ಆತ್ ಬಿಡುವ ಇವ. ಹ್ಞೂ ಬರ್ತೀವ ಇವ ನಾವು. ಹ್ಞೂ ಹ್ಞೂ ಆರಾಮ್ ನೋಡ್ ಮತ್ತೆ ಬಾ ಒಂದ್ಸಲ ಯಾವಾಗಾರ ಮನೆ ಕಡೆ ಬಾ, ಮತ್ತೆ ಕರ್ಕೊಂಡ್ ಬಾ ಈಕಿಗೂ ಕರ್ಕೊಂಡ್ ಬಾ, ಪಾಪ ಇವರು ಹೊಸ್ದಾಗ ಬಂದಾರಂತಿದ್ದಿ, ಕರ್ಕೊಂಡ್ ಬಾ. ಅಯ್ಯ ಬರ್ತೀನಿ ತಗೋರ ಕೊಡಿ ಬರ್ತೀನಿ. ಹ್ಞೂ ಯಾವಾಗಾರ ಬರ್ತೀನಿ. ಇವಾಗ ಈಸ್ ದಿನ ಒಬ್ಬಕ್ಕೆ ಇದ್ನ, ಎಲ್ಲರೂ ಬರ್ಬೇಕಂದ್ರೂ ಅದ್ರ ಹೇಳಿ ಮಾಡಿ ಅದ್ರ ಕಣ್ ತಪ್ಪಿಸಿ ಬರ್ಬೇಕಾಕಿತ್ತ. ಮತ್ತು ಇವಾಗ ಕ್ಯಾಳ ಸರಳಾಳ ಆಕಿನ ಹೆಸರು ಹೇಳಿ ಆಕಿನ ಕರ್ಕೊಂಡು ಬರ್ತೀನಂತ, ಎಲ್ಲರೂ ಹೋಗೋದಿರ್ತೈತೆ ಮಾಡೋದಿರ್ತೈತೆ ಹೇಳಿ ಕಿಶಿಂದ್ರ ಬರ್ತೀನಿ ತಗೋ. ನನಗೂ ಬ್ಯಾಸ್ರಕತ್ತ ಇವ ಮನೆ ಮುಂದೆ ಕುಂತು ಕೂತು ಕೂತು ಏನು ಮಾಡಲಿ, ಒಂದು ಗಳಿಗೆ ಆ ಕಡೆ ಬರ್ಬೇಕತ್ತೀನಿ, ಹೆಣ ಎತ್ತಲಿ ಜಗಳಕ್ಕ ನಿಂದಿರ್ತಾಳ ಬಂದಂದ್ರ, ಅದಕ್ಕೆ ಸುಮ್ಮನೆ ಇರ್ತೀನಿ ನೋಡು.
ಅಯ್ಯ ಅತ್ತಿ ತೆಗಿ, ಅಲ್ಲೇ ಜಗಳ ಮಾಡ್ತಾಳ ಅಕ್ಕಿ. ಹ್ಞೂ ಅಕ್ಕಿಗೆ ಅನ್ಸ್ಕೊಂಡು ಕೂತ್ರ ಆತ ನೀ ಅಟ್ಟ. ಹ್ಞೂ ಸುಮ್ ಬಾ ನೀ, ಮುಂದೆ ನಿನಗೆ ಮನಸ್ಸು ಬರಲಿಲ್ಲ ಅಂದ್ರೆ ಬಂದು ಬಿಡುತ್ತ ನಮ್ಮ ಮನೆ ಕಡೆ. ಈಕೆ ಸರಳಾಗೂ ಕರ್ಕೊಂಡು ಬಾ ನಮ್ಮ ಮನೆ ಕಡೆನೆ. ಬರ್ರಿ ಅಕ್ಕೋರ, ನಮ್ಮ ಮನೆ ಕಡೆ ಬರ್ರಿ, ಅವ್ರು ಕರ್ಕೊಂಡು ಗೇಸಿಂದ್ರ ಬರ್ರಿ ನೀವ. ಹಾಂ ಸರಿ ಅಕ್ಕ, ನಾನು ಬರ್ತೀನಿ ತಗೊಳ್ಳಿ. ಅಮ್ಮನ ಕರ್ಕೊಂಡು ಬರ್ತೀನಂತೆ ಇನ್ನು ಮುಂದೆ ನಾನು. ಆತ್ ಬರ್ತಿ ಅಂದ್ರೆ ಬರ್ತೀವ ಮತ್ತೆ ನಾವು ಇನ್ನೊಂದು ಸಂತಿ ತಗೊಳ್ದೈತಿ, ತಗೊಂಡು ಹೋಗ್ತೀವಿ ನಾವು. ಹಾಂ ಬರ್ತೀವಿ.
ಆತು ಆತು ಹೋಗಿ ಬರ್ರಿ. ಹ್ಞೂ ಮತ್ತೆ ಸವಿತಾ ಅತ್ತಿ ಅದು ಎಲ್ಲ ಆರಾಮರಿಲ್ವಾ? ಹಾಂ ನಿಮ್ಮ ಸಣ್ಣತ್ತಿ ಲಕ್ಷ್ಮಿ ಮತ್ತೆ ಅದ್ರ ನಿಮ್ಮ ಮಕ್ಕಳು ಎಲ್ಲ ಆರಾಮರಿಲ್ಲ? ಹ್ಞೂ ಯವ್ವ ಎಲ್ಲ ಆರಾಮಾರ ನೋಡಿ, ಯಾರ್ದು ಏನು ಚಿಂತಿಲ್ಲ ಈಗೇನು, ಎಲ್ಲರೂ ಅವ್ರ ಮನ್ಯಾಗ ತನ್ನ ತನಗೆ ಆರಾಮರ, ಏನು ಚಿಂತಿಲ್ಲ ನೋಡಿ ಈಗ. ಆತ್ ತೋರ್ವ ಅಟ್ಟ ಸಾಕು, ಮತ್ತೆ ಇನ್ನೇನು ಬೇಕು ದೇವ್ರಂತ ಕಟ್ಟ ಕೇಳೋದೈತಿ. ಹ್ಞೂ ಆರಾಮಿದ್ರೆ ಅಟ್ಟ ಸಾಕು, ಮತ್ತೆ ಹೋಗಿ ಬರ್ರಿ, ನಾವು ಬರ್ತೀವತ್ ಮತ್ತೆ. ಆಯ್ತತ್ತಿ, ಹ್ಞೂ ಹೋಗಿ ಬರ್ತೀವ ಮತ್ತೆ ನಾವು. ಅಲ್ಲ ಗುಂಡ ಎಲ್ಲ ತಂದ್ರಿ?
ಹಾಂ ಅವ ಫೋನ್ ಮಾಡ್ತೇನೆ ಅಂತ ಹೋಗ್ಯಾನ ಒಂದು ಸ್ವಲ್ಪ ಹೊರಗೆ ಬರ್ತಾನಂತೆ.
ಅಲ್ಲ ನಾಷ್ಟ ಗಿಷ್ಟ ತಿನ್ನ ಇಲ್ಲ ಮತ್ತೆ?
ಹಾಂ ತಿನ್ನ ತಿನ್ನ ತಗೋ, ತಿಂದ ಹೋಗ್ಯಾನ ಹೊರಗೆ. ನಡಿ ನಾವು ಹೋಗೋಣ, ಅಲ್ಲೇ ಇರ್ತಾನ, ಕರ್ಕೊಂಡು ಹೋದ್ರಾತ್ ಹಂಗೆ.
ಹ್ಞೂ ಆತ್ ತೋರಿ. ಆತ್ರಿ ಅಕ್ಕೋರ ಬರ್ತೀವ್ರಿ. ಹಾಂ ಮತ್ತೆ ನೀವು ಬರ್ರಿ, ಆದಷ್ಟು ಲಗುನ ಬರ್ರಿ, ತಡ ಗಿಡ ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ದಿನಗಳು ಮುಂದಕ್ಕೆ ಹೋದ್ರೆ ಚಲೋ ಆಗಂಗಿಲ್ಲ ರೀ. ಬಂದ್ಬಿಡ್ರಿ, ನೀವು ಬಂದು ನೋಡ್ಕೋರಿ ಮತ್ತೆ ಮನೆಗಿನಿ ನಿಮಗೂ ಪಾಸ್ ಐತೆ ಅಂದ್ರೆ ಮತ್ತೆ ಮುಂದಿನ ಮಾತುಕತೆ ಆಡ್ಬಿಡೋಣಂತ್ರಿ. ಆತ್ ತಗೋರಿ ಅಕ್ಕೋರ, ನಾವು ಐನೂರು ಕೇಳ್ತೀವಿ ರೀ, ಯಾವ ದಿನ ಚಲೋ ಅದ ಕೇಳ್ಕೊಂಡು ಬರ್ತೀವತ್ರಿ. ಆತ್ರಿ ಕೇಳ್ರಿ ಮತ್ತೆ, ಅದ ನಾವು ಕೇಳೇ ಬಂದೀವ್ರಿ. ಅದೆಲ್ಲ ಈಗ ಬರೋ ಶುಕ್ರವಾರ ಚಲೋನ ಆದತ್ರಿ, ಮತ್ತೆ ನೋಡ್ರಿ ಅವತ್ತ ಬರ್ತಿದ್ರಂದ್ರೆ ಬಂದ್ಬಿಡ್ರಿ ಮತ್ತೆ.
ಹ್ಞೂ ಹೌದನ್ರಿ, ಆತ್ ತೋರಿ, ನಾವು ಇನ್ನೊಂದ್ಸಲ ಕೇಳ್ಕೊತೀರಿ, ಮತ್ತೆ ಕೇಳ್ಕೊಂಡು ಕಿಶಿಂದ್ರ ಬರ್ತೀವತ್ರಿ, ಬಂದು ಮುಂದಿನ ನೋಡೋಣಂತ್ರಿ.
ಆತ್ರಿ ಅಣ್ಣವ್ರ, ಬರ್ತೀವ್ರಿ. ಹಾಂ, ಯಾಕಲ್ಲ ತೋರಿ, ಹ್ಞೂ ಆರಾಮಾಗಿ ಹೋಗಿ ಬರ್ರಿ. ಹೋದ್ಮೇಲೆ ಫೋನ್ ಮಾಡಿರಿ ಒಂದಿಟ್ಟು.
ಆತ್ರಿ, ಫೋನ್ ಮಾಡ್ತೀವಿ ತಗೋರಿ ಅಣ್ಣವ್ರೆ, ನಾವು ಮಾಡ್ತೀವಿ ಫೋನ್. ಆರಾಮ್ ರೀ, ಹಾಂ ಬರ್ತೀವ್ರಿ ನಾವು. ನಡ್ರಿ, ಕಾರ್ನ ತೆಗಿದ್ರಬೇಕವ, ನಡ್ರಿ ಹೋಗೋಣ.
ಹ್ಞೂ ನಡಿ, ಆತಿಲ್ಲಿಂದೆಲ್ಲ ನಡಿ.
ಬರ್ತೀವ್ರಿ ಯಾಕೋರ? ಆತ್ರಿ, ಆರಾಮಾಗಿ ಹೋಗಿ ಬರ್ರಿ. ಯಾಕಲ್ಲ ತೋರಿ. ಅಲ್ಲ, ಈ ಹಲ್ಕಟ್ಟಿನ ಹಾಟ್ಯಾಗ ಮನೆಗಿರಕ ಏನು ಅಂತ ಪರಿ ಜಡ ಬಂದಿರ್ಬೇಕು ಅವನಿಗೆ. ಏನು ಫೋನ್ನ ಮಾತಾಡಿರ್ತೈತೆ ಯಾವತ್ತು ಫೋನ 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 ಮಾಡ್ತೀನಿ ಇವತ್ತು ಮನೆಗೆ ಹೋಗಿ ಮಾಡ್ತೀನಿ ತಗಿ ಅವನಿಗೆ.
ಹೆಂಗೆ ಅನಿಸಿದವ ಹುಡುಗ ನಿನಗೆ ನಿಮ್ಮ ಮಗಳಿಗೆ ಇಷ್ಟ ಆದ್ನ ಇಲ್ಲ?
ಅಯ್ಯ ಹುಡುಗೇನು ಇಷ್ಟ ಆಗೇನು ಬಿಡ್ರಿ, ಮತ್ತೆ ಮನಿನ ನೋಡೋಣಂತ್ರಿ. ಯಾಕ ಅವ್ರ ಅತ್ತಿನ ಜರ ಅವ್ರ ಅವನ ಜ ಜೋರಿದ್ದಂಗಳ ಮತ್ತೆ ನೋಡೋಣಂತ. ಹೆಂಗಿದ್ರು ಹುಡುಗ ಬೆಂಗಳೂರಾಗಿರವನ, ಬೆಂಗಳೂರಾಗಿರೋದ್ರಿಂದ ನಮ್ಗೇನೇನು ಅಂತ ಪರಿ ಏನು ಪ್ರಾಬ್ಲಮ್ ಆಗಲ್ಲ ನಮ್ಮ ಹುಡುಗಿಗೇನು. ಕೊಟ್ಟು ಬಿಡೋಣಂತ, ಮನೆಗೇನು ಚಲೋ ಇತ್ತಂದ್ರೆ ಕೊಟ್ಟು ಬಿಡೋಣ. ಯಾಕಂದ್ರೆ ಚಂದ್ರಿಕನು ಭಾಳ ಹೇಳ್ಯಾಳ, ಮತ್ತೆ ಅದಕ್ಕೆ.
ಆತ್ ತಗೋ, ಕೊಡೋಣ ಕೊಡೋಣ, ಮೊದಲು ನೋಡೋಣ ಮನಿ ನೋಡೋಣ, ಮನಿ ಇಷ್ಟ ಆಗಲಿ ನಮಗ, ಮನಿ ಮತ್ತೆ ಪಸಂದ್ ಬರಲಿ ಎಲ್ಲ ನಿನಗೆ. ಹಾಂ ಮತ್ತೆಲ್ಲ ಚಲೋ ಐತಂದ್ರೆ ಕೊಡೋಣ. ಹುಡುಗ ಹತ್ರ ಚಲೋ ನೌಕರಿಯಾಗ ಚಲೋ ಪಗಾರ ಐತಿ, ಹ್ಞೂ ಆರಾಮ್ ಬೆಂಗಳೂರಾಗ ಇರ್ತಾಳೆ ಮಗಳು.
ಹ್ಞೂ ಆತು ತೋರಿ, ಅಟ್ಟ ಮಾಡೋಣಂತ.
ನಂಗೆ ಫೋನ್ ಮಾಡು, ಹಾಂ ನಿಮ್ಮ ತಂಗಿದವ್ರಿಗೆ ನಿಮ್ಮ ಅಕ್ಕಗೆ ಎಲ್ಲರಿಗೂ ಫೋನ್ ಮಾಡು. ಮತ್ತು ಶುಕ್ರವಾರ ದಿನ ಚಲೋ ಆದತ್ ಹೇಳ್ಯಾರಲ್ಲ ಅವರು, ಮತ್ತು ಅಮ್ಮ ಇನ್ನೂರು ಅದ ದಿನ ಹೇಳೋಣ ಹೆಂಗಿದ್ರು ಚಲೋ ಆದತ್ತ, ಮತ್ತೆ ಹೋಗಿ ಬಂದ್ಬಿಡೋಣ ಅವತ್ತ. ಫೋನ್ ಮಾಡಿ ಕರ್ಸಿ ಎಲ್ಲರಿಗೂ.
ಹ್ಞೂ ಆತು ತೋರಿ, ಯಾಕಲ್ಲ ಇವತ್ತು ಸಂಜೆ ಮಾಡಿ ಮಾಡ್ತೀನಿ ಅಂತ ಎಲ್ಲರಿಗೂ. ಶುಕ್ರವಾರ ದಿನ ಬರ್ರಿ ಅಂತ ಹೇಳ್ತೀನಿ, ಹೋಗಿ ಬಂದ್ಬಿಡೋಣಂತ.
ಆತಂದ್ರೆ ನಾ ಒಂದಿಟ ಹೊರಗೆ ಬರ್ತೀನಿ ಮತ್ತೆ.
ಆತು ಹೋಗಿ ಬರ್ರಿ, ಲಗುನ್ ಬರ್ರಿ ಮತ್ತೆ.
ಹ್ಞೂ ಆತಾತು, ಬರ್ತೀನಿ.